ಈ ಸ್ಪೆಷಲಿ ಕೊಪ್ಪಳದಲ್ಲಿ ಮಾತ್ರ ಇಂಡಿಯಾ ಅಲಯನ್ಸ್ ನಾವು ಪರವಾದ ಕಾಂಗ್ರೆಸ್ ಏನು ರಾಜಶೇಖರ್ ಹಿಟ್ನಾಳ್ ಅವರಿದ್ದಾರೆ, ಅವ್ರು ಗೆಲ್ಲುವಂತ ಸಂಭವ ಜಾಸ್ತಿ ಇದೆ.
ಇದೆ ಒಂದು ವೈಚಾರಿಕವಾಗಿ ಡಿಫ್ರೆನ್ಸಸ್ ಇದೆ ಇವತ್ತು ಬಿಜೆಪಿ ಕಾಂಗ್ರೆಸ್ಗಳ ಮಧ್ಯೆ ಮತ್ತು ಬೇರೆ ಬೇರೆ ಪಕ್ಷಗಳ ಜೊತೆ ಇದ್ರೂ ಕೂಡ. ಇವತ್ತು ದೇಶಕ್ಕೆ ತುರ್ತು ಇರೋದೇನಂತಂದ್ರೆ, ಇವತ್ತು ಇವು ಅಘೋಷಿತ ತುರ್ತು ಪರಿಸ್ಥಿತಿಯನ್ನ ಏನು ಬಿಜೆಪಿ ಸರ್ಕಾರ, ಮೋದಿ ನೇತೃತ್ವ ಸರ್ಕಾರ ಹೇರಿ ಹೇರಿದೆ, ಮತ್ತೊಂದ್ಸರಿ ಬಂದ್ರೆ ಅದು ಇನ್ನೂ ಹೆಚ್ಚಾಗುತ್ತೆ. ಜೊತೆಗೆ ದ್ವೇಷಮಯ ಪರಿಸ್ಥಿತಿಯನ್ನು ನಿರ್ಮಾಣವಾಗಿದೆ, ಅದು ಇನ್ನೂ ದ್ವಿಗುಣವಾಗುತ್ತೆ. ಸೊ ಇದನ್ನು ತಡೆ ಹಿಡಿಬೇಕು. ಮತ್ತೆ ಎಲ್ಲಾ ಸಂಸ್ಥೆಗಳು, ಸರ್ಕಾರಿಕ ಸಂಸ್ಥೆಗಳು ವ್ಯವಸ್ಥಿತವಾಗಿ ನಡಿಬೇಕಂತಂದ್ರೆ ಈ ಬಿಜೆಪಿ ಸರ್ಕಾರವನ್ನ ಸೋಲಿಸುವುದು ಅನಿವಾರ್ಯ. ಹಾಗಾಗಿ ಇವತ್ತು ಇಂಡಿಯಾ ಅಲಯನ್ಸ್ ಅಲ್ಲಿ ನಾವೆಲ್ಲರೂ ಇದ್ದೀವಿ. ಸೊ ಇದು ರಾಷ್ಟ್ರದ ನಾಯಕರ ನಿರ್ಮಾಣ ನಿರ್ಣಯ ಕೂಡ ಹೌದು, ಇದು ನಮ್ದು ಕೂಡ ಅದಕ್ಕೆ ಒಪ್ಪಿಗೆ ಇದೆ ಸರ್. ಈಗ ಸಣ್ಣ ಕಳ್ಳ ದೊಡ್ಡ ಕಳ್ಳ ಅಂತ ಈಗ ಅದೆಲ್ಲರೂ ಕಳ್ಳರೇ ಇರೋದು. ಇವತ್ತು ರಾಜಕಾರಣದಲ್ಲಿ ಭಾರತದ ಪರಿಸ್ಥಿತಿಯನ್ನ ನಾವು ಬಹಳ ಸೂಕ್ಷ್ಮವಾಗಿ ಅವಲೋಕಿಸಿದಾಗ ಎಲ್ಲರೂ ಕೂಡ ಕಳ್ಳರೇ ಇರೋದು. ಆದ್ರೆ ಇವತ್ತು ಸಣ್ಣ ಕಳ್ಳನ್ನ ಅಪ್ಕೊಳ್ಳೋದು ಅನಿವಾರ್ಯವಾಗಿದೆ. ಹಾಗಾಗಿ ಅಪ್ಕೊಂಡ್ಬಿಟ್ಟು ಮುಂದೊಂದು ದಿವಸ ಅದಕ್ಕೆ ಪರ್ಯಾಯದ ವ್ಯವಸ್ಥೆಯನ್ನ ಕಟ್ಟಬೇಕು. ಹಾಗಂತಂದ್ ಹೇಳ್ಬಿಟ್ಟು ಇವತ್ತು ದೊಡ್ಡ ಕಳ್ಳನಿಗೆ ಕೊಟ್ಟಾಗಪ್ಪ ಅವನು ದೇಶ ಎಲ್ಲ ಬರೀ ಮನೆ ಎಲ್ಲ ಮನೆ ಮಾರೋದಿಲ್ಲ, ಇಡೀ ದೇಶವನ್ನ ಮಾರ್ಬಿಟ್ಟು ಹೋಗ್ತೀವಿ. ಮಾರ್ಬಿಟ್ಟು ಹೋದಾಗ ಅದಕ್ಕೆ ಯಾವ ಹಕ್ಕು ಅಧಿಕಾರ ಯಾವುದೂ ಇರೋದಿಲ್ಲ. ಹಾಗಾಗಿ ಹಕ್ಕು ಅಧಿಕಾರವನ್ನ ಇಟ್ಕೋಬೇಕಂತಂದ್ರೆ ಸಣ್ಣ ಕಳ್ಳು ಕೊಡ್ಬೇಕು. ಈ ಸಣ್ಣ ಕಳ್ಳು ಕೊಟ್ಟಾಗ ಅಟ್ಲೀಸ್ಟ್ ನಮ್ ಬಾರ್ಗೇನಿಂಗ್ ಪವರ್ ಆದ್ರೂ ಇದೆ. ಅಟ್ಲೀಸ್ಟ್ ನಾವು ಹೋರಾಟ ಮಾಡಿದಾಗ ಬಂದು ಕೇಳ್ತಾರೆ. ಇವರಲ್ಲಿ ಕಿಸಾನ್ ಅಂದ್ರೆ ರೈತರು ದೆಹಲಿಯಲ್ಲಿ ಹೋರಾಟ ಮಾಡಿದಾಗ ಬಂದು ಅವ್ರು ಕೇಳಲಿಲ್ಲ. ಆ ಅತ್ಯಾಚಾರಕ್ಕೆ ಒಳಪ ಇದು ಅತ್ಯಾಚಾರ ಮತ್ತು ಕಿರುಕುಳ ಒಳಪಟ್ಟಂತ ಮಹಿಳಾ ಆಟಗಾರ್ತಿಯರು ಅವರ ಧ್ವನಿಯನ್ನ ಬಂದು ಕೇಳಲಿಲ್ಲ. ಹೀಗೆ ಸಾಕಷ್ಟು ಹೋರಾಟಗಳು ನಡೆದಾಗ ಯುವ ಜನರು ಆ ನೌಕರಿ ಬೇಕಂತಂದಾಗ, ಮತ್ತೆ ಬೇರೆ ಬೇರೆ ರಿಕ್ರೂಟ್ಮೆಂಟ್ ಅಲ್ಲಿ ಕಾಪಿ ನಡೆದಾಗ, ಈ ತರ ಆದಾಗ ಏನು ಯುವ ಜನರು ಹೋರಾಟ ಮಾಡಿದಾಗ ಯುವ ಜನರು ಹೋರಾಟ ಮಾಡಿದಾಗ ಇವ್ರು ಬಂದು ಅಟ್ಲೀಸ್ಟ್ ಕೇಳುವಂತ ವ್ಯವಧಾನ ಕೂಡ ಇವರಲ್ಲಿಲ್ಲ. ಸೊ ಅಂತ ಸಂದರ್ಭದಲ್ಲಿ ಅಟ್ಲೀಸ್ಟ್ ಬೇರೆ ಸರ್ಕಾರ ಏನು ಇವಾಗ ಇಂಡಿಯಾ ಒಕ್ಕೂಟ ಅಂತ ಇದೆ, ಇದು ನಮ್ಗೆ ಭರವಸೆ ಇದೆ. ನಾವುಗಳು ಹೋರಾಟ ಮಾಡಿದಾಗ, ಪ್ರತಿಭಟನೆ ಮಾಡಿದಾಗ ಅಟ್ಲೀಸ್ಟ್ ನಮ್ಮ ಧ್ವನಿಯನ್ನ ಕೇಳಿಸುವಂತ ಅವರ ವ್ಯವಧಾನ ಖಂಡಿತವಾಗಿರುತ್ತೆ, ಮತ್ತೆ ಬಾರ್ಗೇನಿಂಗ್ ಪವರ್ ನಮ್ಮಲ್ಲಿ ಇರುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ಈ ಸಪೋರ್ಟ್ ಮಾಡ್ಬೇಕು ಅನಿವಾರ್ಯವಾಗಿ. ಸರ್, ಈಗ ನನಗೆ ಅನಿಸ್ತದೆ ನಮ್ಮ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಕಾಂಗ್ರೆಸ್ನ ಪ್ರಬಲ ಹೆಚ್ಚಿದೆ. ಈ ಎಸ್ಪೆಷಲಿ ಕೊಪ್ಪಳದಲ್ಲಿ ಮಾತ್ರ ಇಂಡಿಯಾ ಅಲಯನ್ಸ್ ನಾವು ಪರವಾದ ಕಾಂಗ್ರೆಸ್ ಏನ್ ರಾಜಶೇಖರ್ ಹಿಟ್ನಾಳ್ ಅವರಿದ್ದಾರೆ, ಅವ್ರು ಗೆಲ್ಲುವಂತ ಸಂಭವ ಜಾಸ್ತಿ ಇದೆ. ಯಾಕೆಂತಂದ್ರೆ ಈಗಿರುವಂತ ಡಾಕ್ಟರ್ ಎಂ ಬಸವರಾಜ್ ಅಂತ ಇದ್ದಾರೆ ಬಿಜೆಪಿ ಕ್ಯಾಂಡಿಡೇಟ್, ಅವರು ಅತಿ ಭ್ರಷ್ಟ. ಆ ಕೊರೋನಾ ಸಮಯದಲ್ಲೂ ಕೂಡ ಜನಗಳ ಹೆಣಗಳ ಮೇಲೆ ಅವರು ದುಡ್ಡನ್ನ ಲೂಟಿ ಮಾಡಿದಾರೆ. ಅಷ್ಟೇ ಅಲ್ಲ, ಎಷ್ಟೋ ಸರಿ ಸತ್ತಂತ ಪೇಷಂಟ್ಗಳಿಗೆ ನಾವು ಟ್ರೀಟ್ಮೆಂಟ್ ಮಾಡಿದೀವಿ ಅಂತ ಸುಳ್ಳು ಬಿಲ್ಗಳನ್ನ ಹಾಕಿ ಮಾಡಿರುವಂತ ಉದಾಹರಣೆಗಳು ಸಾಕಷ್ಟಿದೆ. ಸಾಕಷ್ಟು ಜನಗಳು ಹೋರಾಟ ಮಾಡಿದ್ರೆ ಸಾಕಷ್ಟು ಫೈಟಿಂಗ್ ಫೈಟಿಂಗ್ ಎಲ್ಲ ನಡೆದಿದೆ ಅಲ್ಲಿ. ಹಾಗಾಗಿ ಅವ್ರ ಮೇಲೆ ಒಂದು ಕೆಟ್ಟ ಅಭಿಪ್ರಾಯ ಆಲ್ರೆಡಿ ಇದೆ. ಮತ್ತೆ ಅದು ಯಾರಿಗೂ ಕೂಡ ಪರಿಚಯ ಇಲ್ಲ ಬಸವರಾಜು, ಆತ ಪಬ್ಲಿಕ್ ಫಿಗರ್ ಅಲ್ಲ, ಜನಗಳ ಬಳಕೆ ಆತಗಿಲ್ಲ. ಸೊ ಹಾಗಾಗಿ ಕಾಂಗ್ರೆಸ್ಗೆ ಇಲ್ಲಿ ಆ, ಗೆಲ್ಲುವಂತ ಸಂಭವ ಜಾಸ್ತಿ ಇದೆ ಸರ್. ನಾವಿಲ್ಲಿ ಪ್ರೀತಿಯನ್ನು ಹಂಚ್ಬೇಕಂತ ಮಾತಾಡ್ತೀವಿ. ಅವರು ಮಾತೆತ್ರ ಹಿಂದೂ ಮುಸಲ್ಮಾನ್ ಅಂತಾರೆ, ಇಲ್ಲಿ ಅಣ್ಣ ತಮ್ಮ ಅಂತ ಮಾತಾಡ್ತಾ ಇದೀವಿ ನಾವು. ಅವ್ರು ಮಾತೆತ್ರ ನಮ್ಗೆ ಶಿಕ್ಷಣದ ಬಗ್ಗೆ ಮಾತಾಡೋದಿಲ್ಲ, ಅವ್ರು ಅಂಬಾನಿ ಅದಾನಿ ಅಂತ ಮಾತಾಡ್ತಾರೆ. ಇಲ್ಲಿ ನಮ್ಮ ನಾವು ಇಂಡಿಯಾ ಒಕ್ಕೂಟದಲ್ಲಿ ಶಿಕ್ಷಣ, ಆರೋಗ್ಯ, ರೈತರ ಏನ್ ಬೇಕು ಎಂ ಎಸ್ ಪಿ ಬಗ್ಗೆ ಮಾತಾಡ್ತಾ ಇದ್ವಿ. ಮಹಿಳೆಯರಿಗೆ ಅವ್ರಿಗೆ ಎನ್ಶೋರ್, ಅವ್ರಿಗೆ ನ್ಯಾಯ, ಅವ್ರ ಅವ್ರಿಗೇನಾದ್ರು ದೌರ್ಜನ್ಯಗಳಾದ ಅವ್ರ ಮೇಲೆ ಆತಪ್ಪ.